ಚಾಮರಾಜನಗರದ ಸಿದ್ದಯ್ಯನಪುರ ಜನರಿಗೆ ಮನೆ ಮಠ ಕಳ್ಕೊಳ್ಳುವ ನಡುಕ ಶುರುವಾಗಿದೆ. ರಾಜವಂಶಸ್ಥೆ ಪ್ರಮೋದಾದೇವಿ ನಾಲ್ಕೂವರೆ ಸಾವಿರ ಎಕರೆ ಜಾಗ ನಮಗೆ ಸೇರಿತ್ತು ಅಂತ ಹೇಳ್ತಾ ಇದ್ದಂತೆ ಕಂಗಾಲಾಗಿ ಹೋಗಿದ್ದಾರೆ. ರೈತರಿಗೆ ತೊಂದರೆ ಕೊಡಲ್ಲ ಅಂತ ಸ್ಪಷ್ಟನೆ ಕೊಟ್ಟರೂ ಆತಂಕ ಮಾತ್ರ ಕಮ್ಮಿ ಆಗ್ತಿಲ್ಲ. ಕಂದಾಯ ಗ್ರಾಮದ ಕನಸು ಕಾಣ್ತಿದ್ದ ಚಾಮರಾಜನಗರದ ಜನರ ಕನಸಿಗೆ ದೊಡ್ಡ ಕಂಟಕವೊಂದು ಎದುರಾಗಿದೆ. ರಾಜವಂಶಸ್ಥೆ ಪ್ರಮೋದಾದೇವಿ ಬಿಟ್ಟ ಪತ್ರ ಬಾಣ ಇಡೀ ಊರಿನವರ ಎದೆ ಬಡಿತ ಜೋರಾಗಿಸಿದೆ. ಸಿದ್ದಯ್ಯನಪುರ ಜನರಿಗೆ ಪ್ರಮೋದಾದೇವಿ ಪತ್ರ ಸಂಕಷ್ಟ. ಮಹಾರಾಜರು ಕೊಟ್ಟ ಭೂಮಿಗೆ ಶುರುವಾಗಿದೆ ನಡುಕ. ಚಾಮರಾಜನಗರ ಜಿಲ್ಲೆಯ ಸಿದ್ದಯ್ಯನಪುರ ಗ್ರಾಮವನ್ನ ಕಂದಾಯ ಗ್ರಾಮ ಮಾಡೋದಕ್ಕೆ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಸಜ್ಜಾಗಿತ್ತು. ಆದರೆ ರಾಜವಂಶಸ್ಥೆ ಪ್ರಮೋದಾದೇವಿ ಬರೆದ ಪತ್ರ ಎಲ್ಲರನ್ನ ತಲ್ಲಣಗೊಳಿಸಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ನಾಲ್ಕು ಸಾವಿರದ ಐನೂರು ಎಕರೆ ಭೂಮಿ ರಾಜಮನೆತನಕ್ಕೆ ಸೇರಿದಿದ್ಯಂತೆ. ಇದನ್ನ ನಮ್ಮ ಹೆಸರಿಗೆ ಖಾತೆ ಮಾಡ್ಕೊಡಿ, ಕಂದಾಯ ಗ್ರಾಮ ಮಾಡಬೇಡಿ ಅಂತ ಪ್ರಮೋದಾದೇವಿ ಡಿಸಿಗೆ ಪತ್ರ ಬರೆದಿದ್ರು. ಇದೇ ಈಗ ದೊಡ್ಡ ಹಲ್ಚಲೆಬ್ಬಿಸಿದೆ. ರಾಜರು ಕೊಟ್ಟ ಭೂಮಿಯಲ್ಲಿ ಮನೆ ಕಟ್ಕೊಂಡವರಿಗೆ, ಉಳುಮೆ ಮಾಡ್ತಿದ್ದವರಿಗೆ ನಡುಕ ಹುಟ್ಟಿಸಿದೆ. ಹೀಗಾಗಿ ಈ ಬಗ್ಗೆ ಸ್ಪಷ್ಟನೆ ನೀಡಿದ ಪ್ರಮೋದಾದೇವಿ, ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ, ನಿಮ್ಮನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡಲ್ಲ ಅಂದಿದ್ದಾರೆ.
ಈಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ಅವ್ರ ಆತಂಕ ಪಡೋ ಅವಶ್ಯಕತೆ ಖಂಡಿತ ಇಲ್ಲ. ಏನಾದರೂ ಆಗಲಿ, whether khata comes in our name, even then ಅವ್ರ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅನ್ನೋ ಅಷ್ಟು ಆಶ್ವಾಸನೆ ನಾನು ಕೊಡ್ತೀನಿ. Chamarajanagar D C ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲೇ ಕೊಟ್ಟಿದ್ದೀನಿ. ಅದರೊಳಗಡೆ ಕೂಡ ಲಿಸ್ಟ್ ಕೂಡ ಅಟ್ಯಾಚ್ ಆಗಿದೆ. ಯಾಕೆ ನಮ್ಮ ಪ್ರಾಪರ್ಟಿ ಲಿಸ್ಟಲ್ಲಿ ಆವತ್ತಿನ ದಿನದ ಯಾರು ಚೀಫ್ ಸೆಕ್ರೆಟರಿ ಆಗಿದ್ರು ಕೆ ಶ್ರೀನಿವಾಸನ್ ಅಂತ, ಅವ್ರದ್ದು ಸಿಗ್ನೇಚರ್ ಕೂಡ ಇದೆ.
ಇನ್ನು Pramoda Devi Wadiyar ಹೇಳಿಕೆ ಸ್ವಾಗತಿಸಿದ ಸಿದ್ದಯ್ಯನಪುರ ಗ್ರಾಮಸ್ಥರು ರಾಜಮಾತೆ ಏನು ಜನರಿಗೆ ತೊಂದರೆ ಕೊಡಲ್ಲ ಎಂದಿದ್ದಾರೆ. ಆದರೆ ಕಂದಾಯ ಗ್ರಾಮ ಬೇಡ ಅಂತ ತಕರಾರು ಅರ್ಜಿ ಹಾಕಿದ್ದಾರೆ. ಕಂದಾಯ ಗ್ರಾಮ ಆಗದೇ ಇದ್ದಲ್ಲಿ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗಲ್ಲ ಅಂದಿದ್ದಾರೆ.
ನಾವು ಯಾವುದೇ ಥರದ ತೊಂದರೆಯನ್ನು ಸಿದ್ದೇಪುರ ಗ್ರಾಮಕ್ಕೆ ಕೊಡೋದಿಲ್ಲ, ಯಾರು ಭಯ ಪಡಬೇಡಿ ಅನ್ನೋದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾವು ಅವರ ಹೇಳಿಕೆಯನ್ನು ತುಂಬ ಸ್ವಾಗತವನ್ನು ಮಾಡ್ತಿದ್ದೇವೆ ಗ್ರಾಮದವರು. ಆದರೆ ಕಂದಾಯ ಗ್ರಾಮವನ್ನು ಮಾಡಬೇಡಿ, ರಾಜರ ಗಿಫ್ಟಾಗಿ ಉಳ್ಕೊಳ್ಳಿ ಆ ಆಸ್ತಿ ಅನ್ನುವುದು ಅಡ್ಗೋಡೆ ಮೇಲೆ ದೀಪ ಇಟ್ಟ ವಿಚಾರ. ಆದ್ದರಿಂದ ಪ್ರಮೋದ ದೇವಿಯರು ನಮ್ಮ ಕಂದಾಯ ಗ್ರಾಮ ಮಾಡೋಕ್ಕೆ ನಮಗೆ ಯಾವ ಕಾರಣಕ್ಕೂ ತೊಂದರೆ ಕೊಡಬಾರ್ದು. ಕಂದಾಯ ಗ್ರಾಮ ಆದರೂ ಸಹ ರಾಜರ ಒಂದು ಗಿಫ್ಟನ್ನ ನೆನ್ ಯಾವುದು ನೆನೆಸ್ಕೋತೀವಿ ನಾವು.
ಪ್ರಮೋದಾದೇವಿಯೇನೋ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತಾಡಿದ್ದಾರೆ. ಆದರೆ ಜನರ ಕಂದಾಯ ಗ್ರಾಮದ ಕನಸು ಈಡೇರುತ್ತಾ ಇಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ Anand K S, news eighteen Mysuru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.